ಸರ್ ಇವಾಗ ನೋಡ್ರಿ, ಈ ಭೂಮಿನೆಲ್ಲ ಕಸ್ತು ತಿರ್ಗಾ ಇವಾಗ ದಾಬಸ್ಪೇಟೆ ನೆಲಮಂಗ್ಲ ಎರಡು ಸಾವಿರ ಎಕರೆ ಬೇಕು ಅಂತಾರೆ. ತಿರ್ಗಾ ವಿಮಾನ ನಿಲ್ದಾಣಕ್ಕೆ ಎರಡು ಸಾವಿರ ಎಕರೆ. ಅದು ಡಿ ಕೆ she ಮೊನ್ನೆ ಏನ್ ಕೇಳ್ತಾನೆ, ಕಸ ಹಾಕಕ್ಕೆಲ್ಲನೂ ಹತ್ತು ಎಕರೆ ಇದ್ರೆ ಕೊಡ್ರಿ ನಾವೇ ಬಸ್ ಮಾಡ್ಬಿಡ್. ಯಾಕೆ ಒಂದೆಲ್ಲ ಹಾಳಾಗೋಗೈತಾ? ಡಿ ಕೆ she ಇದೆಲ್ಲ ಹಾಳಾಗೋಗೈತಾ? ಇವಾಗ ಒಂದ್ ಎಕರೆಗಳು ಎರಡು ಎಕರೆಗಳು ಸಹ ಅವರು ಏನು ಹೆಸ್ರಿಗಿಲ್ಲ ಸಹ. ಏನು ಭಿಕ್ಷುಕ್ರೆಷ್ಟೋ ವಾಸಿ, ನಾವು ಅದಕ್ಕಿಂತ ಹತತ ಆಗೋತೀವಿ. ಭಿಕ್ಷುಕ್ರು ವಾಸಿ. ಬೋರ್ ನಾಲ್ಕು ಹಾಕ್ಯವ್ರಿ ಕೃಷಿ ಆದ್ಮೇಲೆ, ಈ ಡಿ ಕೆ she ಮುಂದೆ ಹೋದ್ಮೇಲೆ ನಾಲ್ಕು ಬೋರ್ ಹಾಕ್ಯವ್ರು ದಾಸಬಳ ಅಡಿಕೆ ಗಿಡ ಕಳ್ಕೊಂತಾರ ಸರ್ ಅವರು. ಹ್ಞೂ, ಇವತ್ತು ಒಂದು ಕೋಟಿ ಕೊಟ್ಟರು ಒಂದು ಸೈಟ್ ಬರಲ್ಲ ಸರ್, ಒಂದು ಮನೆ ಇರಲ್ಲ. ಏನು ಮಾಡ್ಬೇಕು ಜನ? ನಮ್ಮ ಸಾಸಲು ಹೋಬಳಿ ಬಿಟ್ಟಂಗೆ ರಾಗಿ ಯಾವ ಹೋಬಳಿಗೂ ಬಿಟ್ಟಿಲ್ಲ. ನಮ್ಮ ಸಾಸಲು ಹೋಬಳಿ ಪಕ್ಕ ರಾಗಿ, ಜೋಳ, ಅಡಿಕೆ, ರಾಗಿ. ಇವಾಗ ಪೈಪ್ ಲೈನ್ ತಗೊಂಡೋಗ್ಲಿ ಬಿಡಿ ಸರ್, ಅವ್ರು ಎಲ್ಲಿ ಬೇಕಾದ್ರೂ ತಗೊಂಡೋಗಿ ಬಿಟ್ಲಿ. ಗೌರ್ಮೆಂಟ್ ಲ್ಯಾಂಡ್ ಫಾರೆಸ್ಟರೇ ಬಿಡಲ್ಲ ಅವ್ರಿಗೆ. ನೋಡಿದ್ರೆ ಸಕಲೇಶ್ಪುರ ಆಗಿದ್ದ ಫಾರೆಸ್ಟ್ನವ್ರು ಬರೋ ಭೂಮಿ ತೋಡ್ಕೊಂಡು ಹೋಗ್ಬೇಕು. ಅದು ಯಾವ ಪೈಪ್ ಲೈನ್ ತಂದವನು ಏನ್ ಕತೆ ಯಪ್ಪ.
ರೈತ ಬಾಂಧವರಿಗೂ, ನಾನು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮದ ರೈತರಿಗೂ ಹಾಗೂ ಎಲ್ಲ ರಾಜಕೀಯ ಪಕ್ಷದ ಮುಖಂಡರಿಗೂ ಕೂಡ ನಾನು ಈ ಸಭೆಗೆ ಬಂದಿರೋದಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೇನೆ ಕಳೆದ ಒಂದು ಸುಮಾರು ಹೋದ ಶನಿವಾರದಿಂದ ಆಚೆ ಶನಿವಾರ ಸುಮಾರು ಒಂದು ಹದಿನೈದು ದಿವಸಗಳಿಂದ ಇಲ್ಲಿ ಇದೇ ಜಾಗದಲ್ಲಿ ಇದೇ ಸ್ಟೇಜಲ್ಲಿ ಸ್ಟೇಜು ನಾವು ಹಾಕ್ಸಿರೋದು, ಅವರು ಬೇರೆ ಸ್ಟೇಜ್ ಹಾಕ್ಸಿದ್ರು. ಸೊ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಮಾನ್ಯ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅವರು ನಮ್ಗೆ ಯಾವುದೇ ರೀತಿ ಇಂಟಿಮೇಷನ್ ಕೊಡದೆ ಏನಕ್ಕೆ ಬರ್ತಾ ಇದೀವಿ ಅಂತಲೂ ಕೂಡ ಹೇಳಿದೆ. ಏಕಾಏಕಿ ನಾಳೆ ಕಾರ್ಯಕ್ರಮ ಇದೆ ಲಕ್ಕೇನಹಳ್ಳಿ ಗ್ರಾಮದಲ್ಲಿ, ಎತ್ತಿನ ಹೊಳೆ ವಿಚಾರವಾಗಿ ಮಾತನಾಡೋದಕ್ಕೆ ಬರ್ತೀವಿ ಅಂತ ಹೇಳಿ ಅವರು ಕಾರ್ಯಕ್ರಮ ಏರ್ಪಟ್ಟು ತರಾತುರಿಯಲ್ಲಿ ಸರ್ಕಾರಿ ಅಧಿಕಾರಿಗಳೇ ಕೂಡ ಈ ಕಾರ್ಯಕ್ರಮವನ್ನ ನೆರವೇರಿಸಿ ನೆರವೇರಿಸಿರ್ತಾರೆ. ನಾವು ಜನಗಳು ಏನೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಕೂಡ ಇಲ್ಲಿಗೆ ಬಂದ್ರಿ. ನಮಗೆ ಅದ್ರ ಹಿನ್ನೆಲೆ ಏನು ಅಂತ ಗೊತ್ತಿರಲಿಲ್ಲ. ಬಂದಂತ ಅವರು ಇಲ್ಲೇ ಬೈರ್ಗುಂಡ್ಲು ಹತ್ರ ಬೂಚಿನಹಳ್ಳಿ ಹತ್ರ ಒಂದು ಸಣ್ಣದೊಂದು ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ರು. ಇಲ್ಲಿ ಜನ ಕಾಯ್ತಾ ಇದ್ರು. ನಮ್ಗೆ ಸ್ವಲ್ಪ ಊಟ ಮಾಡ್ಕೊಂಡ್ ಬರ್ತೀವಿ ಅಂತ ಆ ಕಡೆ ಹೋಗಿ ನಾವು ಜನಗಳನ್ನ ಇದೇ ಜಾಗದಲ್ಲಿ ಸುಮಾರು ಒಂದು ನಾನ್ನೂರು ಐನೂರು ಜನ ಕಾಯ್ತಾ ಇದ್ರು ಕೂಡ ಊಟ ಮುಗಿಸ್ಕೊಂಡು ನಾಲ್ಕು ಗಂಟೆಗೆ ಬಂದ್ರು ಅವರು. ಬಂದು ಎತ್ತಿನ ಹೊಳೆ ವಿಚಾರವಾಗಿ ಪ್ರಾಸ್ತಾವಿಕವಾಗಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಶಾಸಕರು ಕೂಡ ಮಾತಾಡಿದ್ರು. ಹಾಗೇನೆ ಮಾಜಿ ಶಾಸಕರು ಕೂಡ ಮಾತಾಡಿದ್ರು. ಕೊನೆಯದಾಗಿ ಡಿ ಕೆ ಇವರು ಡಿ ಕೆ ಶಿವಕುಮಾರ್ ಅವರು ಸಾಹೇಬರು ಕೂಡ ಮಾತಾಡಿ ಎತ್ತಿನಹೊಳೆ ಡ್ಯಾಮ್ ಮಾಡ್ತೀವಿ ಅಂತ ಹೇಳಿದಾಗ ಜನಗಳು ಅಭಿಪ್ರಾಯ ಕೇಳ್ದೇನೆ ಯಾವುದೇ ರೀತಿ ಜನಗಳು ಮಾತಾಡಕ್ಕೂ ಬಿಡ್ದೇನೆ ಎರಡೇ ಎರಡು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಸಿ ಕಾರ್ಯಕ್ರಮದಿಂದ ಅವರು ಹೊರಗ ಹೊರಗಡೆ ಹೊರಟ್ಬಿಟ್ರು. ಸೊ ಹಂಗಾಗಿ ನಾವು ಜನಗಳು ಏನ್ ಮಾತಾಡ್ಬೇಕು ಅಂತ ಕೆಲವರು ಅಲ್ಲಿ ಮಧ್ಯೆ ಇದ್ದ ಜನಗಳು ಯಾರನ್ನ ಕೇಳಿರಿ ಅಂತ ಒಂದ್ ಇಬ್ಬರು ಮೂವರು ಮಾತನಾಡೋಷ್ಟೊತ್ತಿಗೆ ಅವ್ರು ಇಳದೆ ನಿಲ್ಲೇ ಇಲ್ಲ, ಕಾರ್ ಹತ್ಬಿಟ್ಟು ಹೋಗ್ಬಿಟ್ರು. ನಾವ್ ಇವತ್ತು ಸೇರಿರೋ ಉದ್ದೇಶ ಯಾವುದೇ ಜನಾಭಿಪ್ರಾಯ ತಗೊಳ್ಳದೆ ಯಾಕೆ ಈ ಕಾರ್ಯಕ್ರಮ ಮಾಡಿದ್ರು, ಇಲ್ಲಿ ಡ್ಯಾಮ್ ಮಾಡ್ತೀವಿ ಅಂತೇಳಿ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಹೇಳ್ತಾನೆ ಇದ್ದಾರೆ, ಡ್ಯಾಮ್ ಮಾಡ್ತೀವಿ ಡ್ಯಾಮ್ ಮಾಡ್ತೀವಿ, ಎತ್ತಿನಹೊಳೆ ಬೈರ್ಗುಂಡ್ಲು ಬಫರ್ ಝೋನ್ ಡ್ಯಾಮ್ ಮಾಡ್ತೀವಿ ಅಂತ ಹೇಳ್ತಾವ್ರೆ. ಜನಗಳು ಕೂಡ ಸುಮಾರು ಸತಿ ಅವ್ರನ್ನ ಸರ್ವೆ ಮಾಡಕ್ ಬಂದವ್ರನ್ನಾಗಿರ್ಬೋದು, ಕಾರ್ಯಕ್ರಮ ಮಾಡಕ್ ಬಂದಾಗ ಬಂದಿರೋದಾಗಿರ್ಬೋದು, ಬೇರೆ ಬೇರೆ ರೀತಿ ಚಟುವಟಿಕೆಗಳು ಮಾಡಿದಾಗ ಎಲ್ಲ ಜನ ವಿರೋಧ ಮಾಡಿ ಗಲಾಟೆ ಮಾಡಿ ಅವ್ರನ್ನೆಲ್ಲನ ಸುಮಾರು ಸತಿ ಹೊರಗಡೆ ಓಡಿಸಿರೋದು, ಅದ್ರ ಮೇಲೆ ಎಫ್ ಐ ಆರ್ಗಳಾಗಿರ್ಬೋದು, ಪೊಲೀಸ್ನವ್ರನ್ನ ಕರ್ಕೊಂಡ್ಬಂದು ದಬ್ಬಾಳಿಕೆ ಮಾಡಿಸಿರ್ಬೋದಾಗಿದ್ದು, ಸೊ ಅಲ್ಲಿ ಪಂಪ್ ಹೌಸ್ ಹತ್ರ ಹೋಗಿ ಗಲಾಟೆ ಮಾಡಿದಾಗ ಕೂಡ ನಾವು ಹೋಗಿ ಸುಮಾರು ಸತಿ ಸ್ಟ್ರೈಕ್ ಮಾಡಿದೀವಿ. ಇದನ್ನೆಲ್ಲ ಜನಗಳು ಮನಸ್ಸಿನಲ್ಲಿ ಏನೈತೆ ಅಂತ ತಗೊಳ್ದೇನೆ ಏಕಾಏಕಿ ಅವರು ಒಂಥರ ಗೂಂಡಾ ವರ್ತನೆ ತರ ಬಂದು ಇಲ್ಲಿ ರೈತರ ಜಮೀನ ಕಸ್ಕೊಳ್ತಾ ಇದ್ದಾರೆ. ನಾವು ಅದಕ್ಕೆ ಎಲ್ಲಾರು ಕೂಡ ಇಲ್ಲಿರೋರು, ನಾವು ಎತ್ತಿನಹೊಳೆ ಡ್ಯಾಮ್ ವಿರೋಧಿಗಳಲ್ಲ, ಡ್ಯಾಮ್ ಮಾಡ್ಲಿ ಬೇಡ ಅಂದಿಲ್ಲ. ನಾವು ಎಲ್ಲಿ ಜಾಗ ರೈತರನ್ನ ಒಕ್ಕಲೆಬ್ಬಿಸ್ದಂಗೆ ಊರನ್ನ ಕಳಿದಂಗೆ ಎಲ್ಲಿ ಬೇಜಾನ ಸೋಲಾರ್ ಪಂಪ್ಗಳು ಸೋಲಾರ್ ಸೆಟ್ಗಳು ಹಾಕ್ತಾವ್ರೆ ಎಕರಾನ್ಗಟ್ಲೆ, ಅವರು ಯಾವ ಬರಡು ಭೂಮಿ ಇರ್ತವೆ ಎಲ್ಲೆಲ್ಲಿ ನೋಡ್ಬಿಟ್ಟು ಅವ್ರು ಹಾಕ್ತಾರೆ. ಸೊ ಹಂಗಾಗಿ ನಮ್ಮೂರಲ್ಲಿ ಸುಮಾರು ಒಂದು ವರ್ಷಕ್ಕೆ ಹತ್ತೂವರೆ ಕೋಟಿ ಅಡಕೆ, ನಮ್ಮೂರು ಒಂದರಲ್ಲಿ ಎಂಬತ್ತೈದು ಮನೆ ಐತೆ, ಹತ್ತೂವರೆ ಕೋಟಿ ಅಡಕೆನ ನಮ್ಮ ನಮ್ಮೂರಲ್ಲಿ ಒಂದೇ ಊರಲ್ಲಿ ಸೇಲ್ ಮಾಡ್ತಾರೆ. ನಾನು ಹೇಳ್ತಾ ಇದೀನಿ ಇವತ್ತು ನಾವು ಹತ್ತುವರೆ ಕೋಟಿ ನಾವು ಒಂದು ವರ್ಷದ ಅಡಕೆ ಬೆಲೆನ ಅವ್ರಿಗೆ ಕೊಡ್ತೀವಿ. ನಾವು ಯಾವುದೇ ರೀತಿ ಮಾತಾಡೋದೇ ಇಲ್ಲ, ಎಲ್ಲಾರ ಹತ್ರನ ಕೈಯ ಕಾಲ ಹಿಡಿದು ಕೊಡ್ತೀವಿ. ನಮ್ಮೂರನ್ನ ಉಳಿಸ್ಕೊಡ್ಬೇಕು. ನಮ್ ಜನಗಳು ಈಗ ಸ್ವಾವಲಂಬಿಗಳಾಗಿ ಬದುಕನ್ನು ಕಟ್ಕೊಂಡವ್ರೆ. ಈಗ ಮತ್ತೆ ಒಂದು ಅಡಕೆ ಸಸಿ ನೆಟ್ಟು ನಾವು ಎಂಟು ವರ್ಷ ಕಾಯ್ಬೇಕು ಅದನ್ನ ಫಸ್ಲ. ಸೊ ಇವ್ರು ಏಕಾಏಕಿ ಬಂದು ಡ್ಯಾಮ್ ಮಾಡ್ತೀವಿ ಅಂದ್ರೆ ಇದು ಯಾವ ತರ ನ್ಯಾಯ? ನಾವ್ ಎಲ್ಲಿಗೆ ಹೋಗ್ಬೇಕು ಹೇಳ್ರಿ? ಸೊ ಹಂಗಾಗಿ ನಾವ್ ಯಾವುದೇ ಕಾರಣಕ್ಕೂ ಇಲ್ಲಿ ನಮ್ ಪ್ರಾಣ ಹೋದ್ರೂ ಕೂಡ ನಾವು ಈ ಡ್ಯಾಮ್ ಮಾಡಕ್ ಒಂದ್ ಅಂಗೈ ಆಗಲ ಜಾಗ ಅಂತೂ ಬಿಡಲ್ಲ. ಇಲ್ಲಿ ಪೈಪ್ ಲೈನ್ ಹಾಕವ್ರೆ, ಪೈಪ್ ಲೈನ್ ಜಾಗದಲ್ಲಿ ಈಗ ಹೊಸದಾಗಿ ರೋಡ್ ಮಾಡ್ತಾರಂತೆ. ಆರು ಲಕ್ಷ ಪರಿಹಾರ ಅಂತ ಹೇಳಿ ಪೈಪ್ ಲೈನ್ ಹಾಕೋಣ. ನಮ್ ಜನಗಳು ಹೇಳಿದ್ರು ಪೈಪ್ ಲೈನ್ ಮಾಡ್ಕೊಂಡು ಹೋಗ್ತಾರೆ ಬಿಡು, ಯಾವ್ದು ಡ್ಯಾಮ್ ಮಾಡಲ್ಲ, ಇಲ್ಲಿ ನೀರ್ ನಿಲ್ಲಲ್ಲ ಅಂತ ಹೇಳಿ ಪೈಪ್ ಲೈನ್ ಹಾಕಕ್ ಅವಕಾಶ ಕೊಟ್ರು. ಈಗ ನಾವ್ ಏಕಾಏಕಿ ಡ್ಯಾಮ್ ಮಾಡ್ತೀವಿ ಅಂತಂದ್ರೆ ಇದು ಎಲ್ಲೋ ಇರ್ತಕ್ಕಂಥ ಡ್ಯಾಮ್ನ ತಂದು ಎಲ್ಲಿ ಶಿವಗಂಗೆ ಸಿದ್ ಸಿದ್ಧಗಂಗೆ ಹತ್ರ ಇರೋದು ಡ್ಯಾಮ್ನ ಬೈರ್ಗುಂಡ್ಲು ಅಂದ್ರು, ಆಮೇಲೆ ಈಗ ಲೆಕ್ಕೇನಹಳ್ಳಿ ಅಂತವ್ರೆ. ಇದು ನಮ್ಮ ವೈಜ್ಞಾನಿಕವಾಗಿ ಹೇಳೋದಾದ್ರೆ ಕೆಲವ್ರು ಹೇಳ್ತಾರೆ ಇದು ಡ್ಯಾಮೇ ಅಲ್ಲ, ಇದು ಇದು ನೀರ್ ಬರಲ್ಲ ಅಂತಾನೂ ಕೂಡ ಹೇಳ್ತಾರೆ. ಅದರ ಬಗ್ಗೆ ನನ್ನ ಹತ್ರ ಮಾಹಿತಿ ಇಲ್ಲ. ನಾವು ಟಿವಿನಲ್ಲಿ ಮೀಡಿಯಾದಲ್ಲಿ ಜನ ಜನಗಳು ನೋಡ್ತಾ ಇರ್ತಾರೆ. ನಾನು ಹೇಳಿದ್ ನಾನು ಅವ್ರು ಹೇಳಿದ್ನ ನಾನು ಕೇಳ್ತಾ ಇದ್ದೇನೆ ಅಷ್ಟೇ. ಇದನ್ನ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಈ ಭೂಮಿನ, ನಮ್ಗೆ ಚಿನ್ನ ಬೆಳೆಯ ಅಂತ ಭೂಮಿ ಇದು, ಅರವತ್ತಡಿ ಎಪ್ಪತ್ತಡಿ ನೂರಡಿ ಮುನ್ನೂರು ಅಡಿ ಲಾಸ್ಟ್ ನಮ್ ಕಡೆ ನೀರ್ ಸಿಗುತ್ತೆ ಸರ್. ಇದು ಪಕ್ಕದಲ್ಲಿ ಈ ಮಚ್ಚನಹಳ್ಳಿ ಬಿಟ್ಟು ಮುಂದಕ್ಕೆ ಹೋದ್ರೆ ಸಾವಿರ ಅಡಿ ಕೊರೆದ್ರೆ ನೀರ್ ಸಿಗಲ್ಲ, ನಾನ್ನೂರು ಅಡಿ ಕೊರೆದ್ರೆ ನಮ್ಮ ಊರಲ್ಲಿ ತುಂಬಾ ನೀರ್ ಸಿಗುತ್ತೆ. ಒಳ್ಳೆ ಎಲ್ಲಾ ಎಲ್ಲಾ ಕೃಷಿಕರು ಇಲ್ಲಿ ಯಾರು ಒಬ್ಬ ಗೌರ್ಮೆಂಟ್ ಎಂಪ್ಲಾಯ್, ಒಂದ್ ಊರಲ್ಲಿ ನಾಲ್ಕು ಜನ ಹುಡುಕಿರ್ ಗೌರ್ಮೆಂಟ್ ಎಂಪ್ಲಾಯ್ ಇಲ್ಲ, ಎಲ್ಲಾ ಕೃಷಿ ಚಟುವಟಿಕೆಯಲ್ಲೇ ಬದುಕಿರೋರು. ಇಲ್ಲಿ ನಮ್ ತಂದೆ ನಮ್ ತಾಯಿ ಅವ್ರ ತಾತ ಮುತ್ತಾತಿರ್ನ ಸಮಾಧಿಗಳಿರ್ತವೆ ನಮ್ದೇ, ಅದಕ್ಕೂ ನಮಗೂ ಒಂದು ಅನುಬಂಧ ಇರ್ತದೆ, ಒಂದು ಭಾವನಾತ್ಮಕ ಸಂಬಂಧ ಇರ್ತದೆ. ಇದನ್ನೆಲ್ಲ ಬಿಟ್ಟು ಹೋಗಿ ನಾವು ಬೇರೆ ಕಡೆ ಎಲ್ಲಿ ಸರ್ ಬದುಕೋದು? ಇಲ್ಲಿ ನೋಡ್ರಿ, ಇಲ್ಲಿ ಪಕ್ಕದಲ್ಲಿ ಭಕ್ತರಳ್ಳಿ ಪಂಚಾಯತಿಯಲ್ಲಿ ಸುಮಾರು ಎಂ ಎಸ್ ಜಿ ಪಿ ಅಂತೇಳಿ ಒಂದು ಕಸಿನ ಫ್ಯಾಕ್ಟ್ರಿ ಓಪನ್ ಆಗೈತೆ. ಅದು ಸುಮಾರು ಏನಿಲ್ಲ ಅಂದ್ರೆ ಸುಮಾರು ಇಪ್ಪತ್ತೈದು ವರ್ಷದಿಂದ ಕಸ ಹಾಕ್ತಾವ್ರೆ. ಒಂದು ಬೋರ್ವೆಲ್ ಕೊರೆದ್ರೆ ಬರೇ ರೊಚ್ಚು ಬರ್ತದ ನೀರು, ಅದನ್ನ ತಂದು ಡ್ಯಾಮ್ ಒಳಗೆ ಬಿಡ್ತಾರೆ ಇವರು. ಅರ್ಥ ಮಾಡ್ಕೊಬೇಕು, ನಾವ್ ಎಲ್ಲಾ ರೀತಿ ವೈಜ್ಞಾನಿಕವಾಗಿ ಯೋಚನೆ ಮಾಡಿದೀವಿ ಅಂತಾರಲ್ಲ, ಆ ಕಸಿನ ಫ್ಯಾಕ್ಟ್ರಿ ನೀರ್ನ ತಂದು ಈ ಡ್ಯಾಮ್ ಒಳಗಡೆ ಬಿಡೋದು ಇದು ಒಂದು ಹುಟ್ಟು ಕುಲಗೆಟ್ಟು ಯೋಜನೆ ರೀ ನನ್ಗೆ ನನ್ನ ಪ್ರಕಾರ. ದಯವಿಟ್ಟು ಅವ್ರು ಯಾರೇ ಆಗಿರ್ಲಿ, ಡಿ ಕೆ ಶಿವಕುಮಾರ್ ಆಗಿರ್ಲಿ, ಸಿದ್ದರಾಮಯ್ಯನವರಾಗಿರ್ಲಿ, ಯಡಿಯೂರಪ್ಪನವರಾಗಿರ್ಲಿ, ಕುಮಾರಸ್ವಾಮಿ ಆಗಿರ್ಲಿ, ರಾಜಕೀಯ ಬೇಡ. ದಯವಿಟ್ಟು ನಮ್ಮನ್ನ ಒಕ್ಕಲೆಬ್ಬಿಸಿ ದಯವಿಟ್ಟು ಇಲ್ಲಿಂದ ಕರ್ಕೊಂಡು ಹೋಗೋದಂತೂ ಬೇಡ. ನಾವು ಹೋಗೋಕ್ಕೂ ನಮ್ಗೆ ಇಷ್ಟ ಇಲ್ಲ.
ಇದ್ರ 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 ಮೇಲೆ ಏನಾದ್ರೂ ಅವರು ಡ್ಯಾಮ್ ಮಾಡ್ತೀವಿ ಅಂತ ಏನಾದ್ರೂ ಹೊರಟೆ ಹೊರಟ್ರೆ ನಾವು ಮಾತ್ರ ಉಗ್ರ ಹೋರಾಟ ಮಾಡ್ತೀವಿ. ಕಾನೂನು ರೀತಿಯಲ್ಲೂ ಕೂಡ ನಾವು ಹೋರಾಟ ಮಾಡ್ತೀವಿ. ನಾವು ಉಪವಾಸ ಸತ್ಯಾಗ್ರಹ ಮಾಡಿ ನಮ್ಮ ಪ್ರಾಣ ಹೋದ್ರು ಕೂಡ ನಾವು ಒಂದು ಅರ್ಧ ಎಕರೆ ಅಲ್ಲ ಒಂದು ಕುಂಟೆ ಜಾಗ ಅಂತೂ ಬಿಡಲ್ಲ ಅಂತ.
ಹೆಸರು ರಾಮಣ್ಣ ಅಂತ. ನಾವು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಇ ಎಸ್ ಎಸ್ ಎನ್ ಹಾಲಿ ಅಧ್ಯಕ್ಷರು. ಈಗ ನಾವು ರಾಜಕೀಯ ಬಳಸ್ಕೊಂಡು ರಾಜಕೀಯವಾಗಿ ನಾವು ಯಾವುದು ಪ್ರತಿಭಟನೆ ಮಾಡೋದಕ್ಕೆ ಇಲ್ಲ. ಕಾಂಗ್ರೆಸ್ಸು, ನಾವು ಬಿ ಜೆ ಪಿ ದಳ ಅನ್ನೋದು ನಾವು ಎಲ್ಲ ಮರೆತು ರೈತರ ಪರವಾಗಿ, ರೈತರು ನಮ್ಮ ಊರಲ್ಲಿರ್ತಕ್ಕಂಥ ಏಳಹಳ್ಳಿ ಅಲ್ಲ ಹತ್ತಳ್ಳಿ ಸೇರ್ತಕ್ಕಂಥ ಊರುಗಳಲ್ಲಿರ್ತಕ್ಕಂಥ ರೈತರು ಯಾವ ಊರಿಗೆ ಹೋದ್ರು ನಾಲ್ಕು ಜನ ಮೂವರು ಪೊಲೀಸ್ ಕೆಲಸ ಆಗಿರ್ಬೋದು, ಒಬ್ಬ ಮೇಷ್ಟ್ರ ಆಗಿರ್ಬೋದು, ಅಷ್ಟು ಬಿಟ್ಟರೆ ಮೇಲಧಿಕಾರಿಗಳು ಯಾರು ನಮ್ಮ ಹತ್ತಳ್ಳಿ ಒಳಗೂ ಒಬ್ಬ ಅಧಿಕಾರಿನೂ ಇಲ್ಲ. ಬೇಕಾದ್ರೆ ಅದನ್ನು ಪರಿಶೀಲನೆ ಮಾಡಿ. ದಯವಿಟ್ಟು ನಮ್ಮ ತಾತಿರ್ ಮುತ್ತಾತಿರ್ ಕಾಲದಿಂಟಲು ಮಾಡ್ಕೊಂಬಂದಿರ್ತಕ್ಕಂಥ ಸವಲತ್ತಿರ್ತಕ್ಕಂಥ ನಾವು ಸಮಾಧಿ ಆಗ್ಬೋದು, ನಾವು ಊರುಗಳೊಳಗೆ ವ್ಯವಸಾಯ ಮಾಡ್ಕೊಂಡು ರೈತರು, ನಾವು ರೈತರ ಪರವಾಗಿ ಓಡಾಡ್ಕೊಂಡು ನಾವು ವ್ಯವಸಾಯ ಮಾಡ್ಕೊಂಡು ಅಣ್ತಮ್ಮದು ನಾಲ್ಕು ಜನ ಇಬ್ಬರು ಮೂವರು ಇರ್ತಾರೆ. ಅವ್ರದ್ದು ಐದು ಎಕರೆ ಜಮೀನಿದ್ರೆ ಇಲ್ಲ ಹತ್ತು ಎಕರೆ ಜಮೀನಿದ್ರೆ ಎರಡೆರಡು ಎಕರೆ ಭಾಗ ಮಾಡ್ಕೊಂಡು ಏನೋ ಒಂದು ಬೋರ್ ಹಾಕಿಸ್ಕೊಂಡು ತೋಟ ಮಾಡ್ಕೊಂಡು ಜೀವನ ಮಾಡ್ತಾವ್ರೆ ಎಲ್ಲ ಬಡ ರೈತರು. ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನೀವು ಎತ್ತಿನಹೊಳೆ ಯೋಜನೆ ಮಾಡೋದಕ್ಕೆ ದಯವಿಟ್ಟು ಯಾವ್ದು ಯಾರೂ ನೀವು ಕೈ ಹಾಕಿ ನಮ್ಮ ಶಾಸಕರಾಗ್ಬೋದು, ಮಾಜಿ ಅದೇ ಮಾಜಿ ಇವರು ಸಿದ್ದರಾ ಇವರು ಡಿ ಕೆ ಡಿ ಇವರು ಪರಮೇ ಇವು ವೆಂಕಟರಮಣಪ್ಪವರಾಗಿರ್ಬೋದು, ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರಾಗಿರ್ಬೋದು, ಡಿ ಕೆ ಸಾಹೇಬ್ರಾಗಿರ್ಬೋದು, ಯಾರೇ ಅಧಿಕಾರಿಗಳು ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಬಿ ಜೆ ಪಿ ಸರ್ಕಾರ, ದಳ ಸರ್ಕಾರ ಅನ್ನೋದು ಬೇಡ. ಇದರಲ್ಲಿ ರೈತರನ್ನು ಒಕ್ಲಪ್ಸಕ್ಕೆ ಯಾವುದೇ ಕಾರಣಕ್ಕೂ ನಾವು ರೈತರು ಬಿಡಲ್ಲ. ನಾವು ಓದಂಥ ಜನ ಬೇಜನ್ ಜನ ಐತೆ, ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಜನ ಓದ್ದ ಜೀವನ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಬರ್ತಕ್ಕಂಥ ಜನಗಳಿದ್ದಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ನಾವು ಒಂದು ಅಂಗೈಗಲ ಜಮೀನು ಕೊಡಲ್ಲ, ನಮಗೆ ಪರಿಹಾರನೂ ಬೇಡ, ನಾವು ಜಮೀನು ಕೊಡೋದು ಬೇಡ, ನೀವು ಬೇರೆ ಕಡೆ ಮಾಡ್ಕೊಳ್ಳಿ. ಇವಾಗ ಬೈರ್ಗೊಂಡ್ಲು ಡ್ಯಾಮ್ ಮಾಡ್ತೀವಿ, ಬೈರ್ಗೊಂಡ್ಲು ದೊಡ್ಡಬಳ್ಳಾಪುರ ಅಂತ ಹೇಳ್ಬಿಟ್ಟು ನೀವು ಹೇಳ್ತಾ ಇದ್ರಿ. ಇವಾಗ ಲೆಕ್ಕೆನಹಳ್ಳಿ ಡ್ಯಾಮ್ ಮಾಡ್ತೀವಿ ಅಂತ ಬಂದರೆ ಲೆಕ್ಕೆನಹಳ್ಳಿ ಒಳಗಡೆ ಅಣ್ತಮ್ಮದಿರೋ ನಾಲ್ಕು ಜನದಾಗ ಒಂದು ಎಕರೆ ಉಳ್ಕೊಂಡ್ರೆ ಅವನೇನು ಅಣ್ತಮ್ಮ ಆಚೆಗೋತಾನೆ ಅಂತ ಹೇಳ್ಬಿಟ್ಟು ನೀನು ಒಂದು ಮನೆ ಕಟ್ಕೊಂಡು ಇಲ್ಲಿ ವಾಸ ಮಾಡೋ ಅಂತ ಹೇಳ್ತಾರೆ. ನೀವು ತಗೊಂಡೋಗ್ಬಿಟ್ಟು ದೊಡ್ಡಬಳ್ಳಾಪುರ ತಾಲೂಕಿನಾಗ ಮಾಡ್ತೀವಿ, ಕೊರಟಗೆರೆ ತಾಲೂಕು ಬಿಟ್ಟು ಅನ್ನೋದು ಇದು ನ್ಯಾಯ ಅಲ್ಲ ಡಿ ಕೆ ಸಾಹೇಬ್ರೆ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ತೀವಿ ಅಂತ ಇದ್ದೀವಿ, ನಿಮ್ಮ ಕಾಲು ಹಿಡ್ಕೊಂತೀವಿ, ನಿಮ್ಮ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮನ್ನ ದೊಡ್ಡಬಳ್ಳಾಪುರ ತಾಲೂಕಿಗೆ ಮಾಡ್ತೀವಿ ಅನ್ನೋದು ನೀವು ತೆಗೆದುಬಿಟ್ಟು ನೀವು ಬೈರ್ಗೊಂಡ್ಲು ಡ್ಯಾಮ ಮಾಡ್ರಿ, ಬೈರ್ಗೊಂಡ್ಲು ದೊಡ್ಡಬಳ್ಳಾಪುರ ಎರಡೂ ಮಾಡಿರಿ, ಏನೋ ಒಂದೊಂದು ಎಕರೆ ಎರಡೆರಡು ಎಕರೆನಾದ್ರೂ ಉಳ್ಕೊಂತದೆ. ನೀವು ಎತ್ತಿನೊಳೆ ಯೋಜನೆ ಒಳಗೆ ನೀವು ರೈತರಿಗೆ ನೀರು ಕೊಡಬೇಡ್ರಿ, ಲಕ್ಷಾಂತರ ಜನ ಕೋಟ್ಯಾಂತರ ಜನಕ್ಕೆ ಚಿಕ್ಕಬಳ್ಳಾಪುರ, ಕೋಲಾರ ಕೋಲಾರ ಬೆಂಗಳೂರು ನೀರು ಕೊಡಬೇಡ್ರಿ ಅಂತ ನಾವು ಹೇಳ್ತಾ ಇಲ್ಲ. ನೀವು ನೀರು ಕೊಟ್ಕೊಳ್ಳಿ, ಆದಷ್ಟು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಕಡಿಮೆ ಮಾಡಿ ನಾವು ಕೊರಟಗೆರೆ ತಾಲೂಕು ಮಾಡ್ಕೊಂಡು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಕೈ ಬಿಡಿ. ದಯವಿಟ್ಟು ನಿಮ್ಗೆ ಹೇಳೋದಿಷ್ಟೇ, ನಮ್ಮ ಶಾಸಕರಾದ ವೆಂಕಟರಮಣಪ್ಪ ಅವರು ಸರ್ಕಾರದಲ್ಲಿ ಹೋರಾಡಬೇಕು, ನಮ್ಮ M L A D Raj Muniraju ಅವರು ಹೋರಾಡಬೇಕು. ಇದಕ್ಕೆ ಸಂಪಟ್ಟ ಎಲ್ಲ ಅಧಿಕಾರಿಗಳನ್ನ ಮತ್ತು ಡಿ ಸಿ ಅವರು, ತಹಸೀಲ್ದಾರರು, ಎ ಸಿ ಸಾಹೇಬರು, ಇದಕ್ಕೆ ಸಂಪಟ್ಟಂತ ಎಲ್ಲರೂ, ನಾವು ವಿದ್ಯಾವಂತರಲ್ಲ, ನಾವು ಅವಿದ್ಯಾವಂತರು, ನಾವು ರೈತರು. ಅದರಿಂದ ದಯವಿಟ್ಟು ನೀವು ನಾವು ಹೇಳೋದು ಎಲ್ಲರ ಜನ ಪರವಾಗಿ ಹೇಳೋದು ಅದೇ, ಜನಗಳು ಮನೋಭಾವಕ್ಕೆ ಒಳಗಿರೋದು ಅದೇ. ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಇದನ್ನು ಕೈ ಬಿಟ್ಬಿಡಿ ಸ್ವಾಮಿ, ನಿಮಗೆ ದಯವಿಟ್ಟು ಕೈ ಮುಗಿದು ಕೇಳ್ತಾ ಇದ್ದೀವಿ.
ಮನೆ ಎಲ್ಲ ಸೇರಿದ್ರು ಇಲ್ಲಿ ಸಭೆ ಸೇರಿದ್ರು. ನಾವು ಹತ್ತು ಗಂಟೆಯಿಂದ ಕಾದ್ವಿ. ಬಂದು ಬೇಗ ಅರ್ಜೆಂಟ್ಗೆ ಬಂದು ಇಲ್ಲಿ ಏನೋ ಡ್ಯಾಮ್ ನೋಡ್ಕೊ ಬರ್ತೀವಿ ಅಂತ ಹೋದ್ರು. ಎಲ್ಲ ಆಲ್ಕರೆ ಟೈಮ್ ಆಯ್ತು, ಜನನು ಚಿಲ್ರು ಬರ್ದ್ರು. ಜನನು ಚಿಲ್ರು ಬರ್ದ್ಮೇಲೆ ಅವರು ಅವ್ರೇನೋ ಅವ್ರು ಮಾತಾಡಿದ್ರೆ ಹೊರ್ತು ನಮ್ಮ ರೈತರನ್ನ ಯಾರೇನು ಕೇಳಲಿಲ್ಲ ಕಣಣ್ಣ, ಒಂದ್ ಮಾತು ಕೇಳಲಿಲ್ಲ. ಏನ್ ಮಾಡೋಣ ಬಿಡೋಣ, ನಿಮ್ಮ ಮನ್ಸಿಗೆ ಹೆಂಗೆ ಅಂತ ಕೇಳಿದ್ರೆ ನಾವೇನೋ ಹೇಳೇವು ಅವ್ರಿಗೆ. ಅವ್ರೇನು ಕೇಳ್ದಂಗೆ ಅರ್ಜೆಂಟಾಗಿ ಹೊರ್ಟೋಗ್ಬಿಟ್ರು.
ಇವಾಗ ಡ್ಯಾಮು ಕಟ್ಟೋದಕ್ಕೆ ನಿಮ್ಗೆ ಬ
ನಾವು ಬಿಡಲ್ಲ ಡ್ಯಾಮ್ ಕಟ್ಟಕ್ಕೆ. ಏನ್ ಸಮಸ್ಯೆ, ನಾವು ರೈತರು ಎಲ್ಗೋಗಣ ಡ್ಯಾಮಿಗೆ? ನಾವು ಜ ಭೂಮಿ ಬಿಡಲ್ಲ ಅಷ್ಟೇ.
ಭಿಕ್ಷುಕ್ರು ಎಷ್ಟೋ ವಾಸಿ ನಮ್ದು ಅದಕ್ಕಿಂತ ಹತ್ತೈತೆ ನಮ್ದು.
ನಾವು ರೈತರು ಭೂಮಿ ಮಾತ್ರ ಬಿಡಲ್ಲ, ಏನ್ ಬಿಟ್ರು ಭೂಮಿ ಮಾತ್ರ ಬಿಡಲ್ಲ.
ಏನ್ ಪರಮೇಶ್ವರಮ್ಮ ವರದಿ ಐತಲ್ಲ, ಪರಮೇಶ್ವರಮ್ಮ ವರದಿಯಿಂದನೂ ಸಹ ಇವರು ಎತ್ನೊಳೆ ಮಾಡಬೇಕು, ಡ್ಯಾಮ್ ಮಾಡಬೇಕು ಅಂತ ಇದೆ. ಡ್ಯಾಮ್ ಯಾವುದೇ ಕಾರಣಕ್ಕೂ ಮಾಡಬಾರ್ದು, ಬೈರುಗುಳ್ಳಲ್ಲೂ ಮಾಡಬಾರ್ದು, ಇಲ್ಲಿ ಲೆಕ್ಕೆನಹಳ್ಳಿಯಲ್ಲೂ ಮಾಡಬಾರ್ದು. ಕಾರಣ ಇಷ್ಟೇ, ಇವತ್ತು ವೈಜ್ಞಾನಿಕತೆ ಬಳಸ್ಕೊಂಡು ಎಲ್ಲೆಲ್ಲಿ ಕೆರೆ ಇದೆ, ಎಲ್ಲೆಲ್ಲಿ ಏನು ಖಾಲಿ ಇದೆ, ಏನು ಅವಶ್ಯಕತೆ ಇಲ್ಲದಂತಹ ಒಂದು ಭೂಮಿನ ಬಳಸ್ಕೊಂಡು ಏನು ಈ ಡ್ಯಾಮ್ ಮಾಡೋದು ಅಥವಾ ಏನು ಚಿಕ್ಕ ಚಿಕ್ಕದಾಗೆ ಅವ್ರು ಬೇರೆ ವೈಜ್ಞಾನಿಕ ರೀತಿಯಲ್ಲಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಡ್ಯಾಮ್ ಮಾಡಬಾರ್ದು. ಎತ್ ಏನು ಪೈಪ್ ಲೈನಿಂದ ನೀರು ತಗೊಂಡು ಹೋದ್ರೆ ನಮ್ದೇನು ವಿರೋಧ ಇಲ್ಲ. ಎರಡು ಬೈರು ಕೊರಟಗೆರೆ ತಾಲೂಕು ಇರ್ಬೋದು, ದೊಡ್ಡಬಳ್ಳಾಪುರ ತಾಲೂಕು ಇರ್ಬೋದು, ಪ್ರತಿ ಸಾರಿನೂ ಸಹ ಯಾರು ಸಹ ಜಮೀನು ಕೊಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಇವರು ಅಧಿಕಾರಿಗಳು, ಜನಪ್ರತಿನಿಧಿಗಳು ಸುಮ್ಮನೆ ರೈತರಿಗೆ ಗೊಂದಲ ಸೃಷ್ಟಿ ಮಾಡ್ತಾವ್ರೆ. ಬೈರುಗುಂಡ್ಲು ಕೊರಟಗೆರೆ ತಾಲೂಕಲ್ಲಿ ಇರ್ಬೋದು ಅಥವಾ ಇಲ್ಲಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಇರ್ಬೋದು, ಪ್ರಥಮ ಮೀಟಿಂಗಿಂದನೂ ಸಹ ವಿರೋಧ ಇದೆ. ಇವರು ಯಾವುದೇ ಕಾರಣಕ್ಕೂ ಕೊಡ್ಲಿ ಕೊಡ್ತೀವಿ ಅಂತ ಯಾವತ್ತೂ ಹೇಳಿಲ್ಲ. ಇವ್ರ ಅಧಿಕಾರಿಗಳು ಮತ್ತೆ ಸುಮ್ಮನೆ ಜನಪ್ರತಿನಿಧಿಗಳು ಅವರು ಸುಮ್ಮನೆ ಅವರವರೇ ಮಾತಾಡ್ತಾ ಇದ್ದಾರೆ ಅಷ್ಟೇ. ಮತ್ತೆ ಇವರು ಯಾವುದೇ ಕಾರಣಕ್ಕೂ ಬೋಹರ್ ಡ್ಯಾಮ್ ಮಾಡಬಾರ್ದು, ಮತ್ತೆ ಒಕ್ಲೆ ಬಿಸ್ಬಾರ್ದು, ಮತ್ತೆ ಇದು ಪೈಪ್ ಲೈನಲ್ಲಿ ಅವರು ಏನಾದ್ರು ಇದು ನೀರು ತಗೊಂಡು ಹೋಗಿದ್ರೆ ತಗೊಂಡು ಹೋಗ್ಬೋದು. ಮತ್ತೆ ಏನಾಗಿದೆ ಅಂತಂದ್ರೆ ಇಪ್ಪತ್ ಹತ್ತು ವರ್ಷ ಹನ್ನೆರಡು ವರ್ಷದಿಂದನೂ ಹೇಳ್ತಾವ್ರೆ ಡ್ಯಾಮ್ ಮಾಡ್ಬೇಕು ಅಂತ. ಆಗಿನ ಪರಿಸ್ಥಿತಿನೇ ಬೇರೆ, ಈಗಿನ ಪರಿಸ್ಥಿತಿನೇ ಬೇರೆ. ಈಗ ಏನಾಗಿದೆ ಅಂತಂದ್ರೆ ಈಗ ಜಮೀನ್ ರೇಟ್ ಜಾಸ್ತಿ ಆಗ್ತಾ ಐತೆ, ಅವಾಗ ಕಡಿಮೆ ಇತ್ತು. ಅದರಿಂದ ಯಾವುದೇ ಕಾರಣಕ್ಕೂ ಡ್ಯಾಮ್ ಮಾಡಬಾರ್ದು, ಪೈಪ್ ಲೈನಲ್ಲಿ ನೀರು ತಗೊಂಡೋಗ್ಬೇಕು.
ಕೆರೆ ಕುಂಟೆ ತುಂಬಿಸ್ಕೊಳ್ಳಿ, ಬೇಡ ಅಂತ ಹೇಳಿದ್ರೆ. ದಾಸ ಮಾತೂರ್ ಕೆರೆ ಐತೆ, ದಾಸರಪಾಳ್ಯ ಕೆರೆ ಐತೆ, ಕೆರೆ ಕುಂಟೆ ತುಂಬಿಸ್ಕೊಳ್ಳಿ, ಬೇಡ ಅಂತ ಹೇಳಿದಾರೆ.
ಕೇನಲ್ಲಿ ಜಲಾಶಯ ಅಂತ ಏನು ಮೊನ್ನೆ ನಮ್ಗೆ ಇಂಟಿಮೇಷನ್ ಬಂದಿತ್ತು, ಅದು ಸರ್ಕಾರ ಕಾರ್ಯಕ್ರಮದಲ್ಲಿ ಸ್ಥಳ ಪರಿಶೀಲನೆ ಅಂತ ಮಾತ್ರ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಲೆಟ್ರಲ್ಲಿ ಕಳಿಸಿದ್ದಾರೆ. ಅದರಲ್ಲಿ ಸ್ಥಳ ಪರಿಶೀಲನೆ ಅಂತ ಹೇಳ್ಬಿಟ್ಟು ಬಂದಾಗ ಏಕಾಏಕಿ ಬಂದು ಪೆಂಡಲ್ ಮತ್ತೆ ಶಾಮಿಯಾನ ಹಾಕ್ಸ್ಕೊಂಡು ಡೈರೆಕ್ಟು ಒಳ್ಳೆ ಕಾರ್ಯಕ್ರಮ ಥರ ಮಾಡಿಕೊಂಡು, ಸರ್ಕಾರಿ ಕಾರ್ಯಕ್ರಮ ಥರ ಮಾಡಿಕೊಂಡು ಇದು ಮಾಡ್ಕೊಂಡಿದ್ದಾರೆ. ಅದು ನಮ್ಗೆ ಅತ್ಯಂತ ಖಂಡನೀಯವಾದ ವಿಚಾರ.
ಆದರೆ ನಮ್ಗೆ ಇಲ್ಲಿ ಎತ್ತಿನಹೊಳೆ ವಿಚಾರವಾಗಿ ಯಾವುದೇ ನಮ್ಮ ರೈತರಿಗೆ ಇಲ್ಲಿ ಮಾತಾಡೋಕೆ ಅವಕಾಶ ಆಗಲಿ, ನಿಮ್ಮ ಅಹವಾಲು ಏನು ಅನ್ನೋದು ಯಾವುದೇ ರೀತಿ ಯಾರನ್ನೂ ಸಹ ಕೇಳದೆ ಏಕಾಏಕಿ ಅವ್ರ ತೀರ್ಮಾನವನ್ನು ಅವರವಾಗ ಅವರೇ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಾವು ರೈತರು ಯಾವುದೇ ರೀತಿ ಎತ್ತಿನಹೊಳೆ ಜಲಾಶಯಕ್ಕೆ ನಾವು ಜಮೀನಾಗಲಿ ನಮ್ಮ ಭೂಮಿನಾಗಲಿ ಏನಾನು ಕೊಡ್ತೀವಿ ಅಂತ ನಾವು ಯಾರೂ ಸಹ ಹೇಳಿಲ್ಲ, ಯಾರನ್ನೂ ಕೇಳೂ ಇಲ್ಲ. ಹಾಗಾಗಿ ನಮ್ಮ ಇಲ್ಲಿ ಇರ್ತಕ್ಕಂಥ ನಾವು ಪೂರ್ವಿಕರ ಕಾಲದಿಂದ ನಾವಿಲ್ಲೇ ಸುಮಾರು ಅಂದರೆ ಎರಡು ಮೂರು ತಲ ತಲೆಮಾರುಗಳಿಂದ ನಾವಿಲ್ಲೇ ಜೀವಿತ ಜೀವನ ಮಾಡ್ಕೊಂಡು ಬಂದಿರ್ತಾ ಇದ್ವಿ. ಆದರೆ ಇದೇ ರೀತಿ ನಾವು ಸಾ ಜೀವನ ಮಾಡೋಕ್ಕೆ ನಮಗೆ ಅವಕಾಶ ಮಾಡೋಕ್ಕೆ ಹೊರತು ನಮ್ಮ ಭೂಮಿನ ಕಸಿದು ನಮಗೆ ತೊಂದರೆ ಕೊಡುವಂಥ ಕೆಲಸ ಸರ್ಕಾರ ಮಾಡಬಾರ್ದು ಅಂತ ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಆದರೆ ಮೊನ್ನೆ ಡಿ ಕೆ ಶಿವಕುಮಾರ್ ಸರ್ ಬಂದಿರೋದು ನಮ್ಮ ತಾಲೂಕಿಗೆ ಒಳ್ಳೆಯ ಸಂತೋಷ ವಿಷಯ. ಆದರೆ ಇಲ್ಲಿ ಮಾಡಿರ್ತಕ್ಕಂಥ ಕೆಲಸ ಸರಿಯಾ ಸರಿಯಾಗಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಎತ್ತಿನಹೊಳೆ ಯೋಜನೆ ನಮಗೆ ಅವಾಗ ಅವಕಾಶ ಇರೋದೇನು ಗೊತ್ತಾ, ನೀರಿನ ಪೈಪ್ಲೈನ್ ಮುಖಾಂತರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೋಗ್ತಿದೆ. ಇಲ್ಲಿಂದ ಚಿಕ್ಕಬಳ್ಳಾಪುರ ಜಿಲ್ಲೆ ಇರೋದು ಹತ್ತು ಕಿಲೋಮೀಟರ್ ಹತ್ರದಲ್ಲೇ ಇದೆ ಚಿಕ್ಕಬಳ್ಳಾಪುರ ಜಿಲ್ಲೆ. ಅಲ್ಲೇ ಯಾಕೆ ಮಾಡಬಾರ್ದು? ಪೈಪ್ಲೈನ್ ಮುಖಾಂತರ ಮಾಡ್ಕೊಡ್ಲಿ ಬಿಡ್ರಿ, ನಮ್ಮ ಜನಗಳನ್ನ ಯಾಕೆ ಒಕ್ಕಲೆಬ್ಬಿಸ್ಬೇಕು? ಮೊದಲನೇದಾಗಿ ಈಗ ಸೇರಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಇದು ಡಿ ಸಿ ಆಫೀಸಲ್ಲಿ ಕೂಡ ಪ್ರತಿಭಟನೆ ಮಾಡ್ತೀವಿ. ಅದು ಆಗಿಲ್ಲ ಅಂದ್ರೆ ಮುಂದೆ ವಿಧಾನಸೌಧದಲ್ಲೂ ಕೂಡ ನಾವು ಪ್ರತಿಭಟನೆ ಮಾಡಿ ಈ ಉಗ್ರ ಹೋರಾಟವನ್ನು ಮುಂದುವರಿಸ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ಮಾನ್ಯ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಮೊನ್ನೆ ಮಾತಾಡಿದ್ರು. ಆದರೆ ರೈತರ ಪರವಾಗಿ ಮುಂದಿನ ದಿನಗಳಲ್ಲಿ ಸೆಷನಲ್ಲಿ ಯಾವುದೇ ರೀತಿ ನಾವು ಭೂಮಿ ಕೊಡಲ್ಲ ಅನ್ನೋ ಅನ್ನೋ ಪರವಾಗಿ ನಮಗೂ ಅವರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಅವರು ಕೂಡ ನಮ್ಮ ಜೊತೆಯಲ್ಲಿ ಸಹಕರಿಸಬೇಕು ಅಂತ ನಾನು ನಿಮಗೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ನಮ್ಮ ಹೆಸರು ಕೆಂಪರಾಜು ಅಂದ್ಬಿಟ್ಟು, ದಾಸರಪಾಳ್ಯ ಗ್ರಾಮ. ಎತ್ತಿನಹೊಳೆ ಜಲಾಶಯ ನಿರ್ಮಾಣ ಮಾಡೋದಕ್ಕೆ ಇಲ್ಲಿನ ರೈತರಿಂದ ಸಾಕಷ್ಟು ವಿರೋಧ ಐತೆ. ಆ ವಿರೋಧಕ್ಕೆ ಕಾರಣವಾಗಿರ್ತಕ್ಕಂಥ ಪ್ರಮುಖ ಅಂಶಗಳನ್ನು ಇವತ್ತು ನಮ್ಮ ಸುದ್ದಿ ಮಾಧ್ಯಮ ಗೋಷ್ಠಿಯಿಂದ ಮುಂದೆ ನಾನು ಇವತ್ತು ಆ ಪ್ರಮುಖವಾದಂಥ ಅಂಶಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೊದಲನೇದಾಗಿ, ಎತ್ತಿನಹೊಳೆ ಯೋಜನೆ ಜಲಾಶಯ ನಿರ್ಮಾಣ ಮಾಡಲು ಅಂದಿನಿಂದ ಇಂದಿನವರೆಗೂ ಸರ್ಕಾರ ಹಾಗೂ ಯೋಜನಾ ಅಧಿಕಾರಿಗಳಿಂದಲೇ ಗೊಂದಲ ವಾತಾವರಣ ಸೃಷ್ಟಿಯಾಗಿದೆ. ಉದಾಹರಣೆ ಯಾಕಪ್ಪ ಅಂತಂದ್ರೆ, ಜಲಾಶಯ ನಿರ್ಮಾಣ ಮಾಡುವ ಸ್ಥಳ ಮೂರು ಬಾರಿ ಬದಲಾವಣೆಯಾಗಿದೆ. ಒಂದು ದೇವರಾಯನದುರ್ಗ ಮಾಡ ದೇವರಾಯನದುರ್ಗದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿರು, ತಾಂತ್ರಿಕ ದೋಷಗಳಿಂದ ಅಲ್ಲಿ ಬೇಡ ಅಂತೇಳಿ ನೆಕ್ಸ್ಟ್ ಬೈರ್ಗುಂಡ್ಲಲ್ಲಿ ಮಾಡಬೇಕು ಅಂತ ಮಾಡಿರು. ವ್ಯಾಲ್ಯೂಯೇಷನ್ ಪ್ರಾಬ್ಲಮ್ ಆಗಿ ದೊಡ್ಡಬಳ್ಳಾಪುರ ಮತ್ತು ಬೈರ್ಗುಂಡ್ಲು ಎರಡು ಕಡೆನೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ನ ವ್ಯಾಲ್ಯೂಯೇಷನ್ ಪ್ರಾಬ್ಲಮ್ ಆಗಿ ಮತ್ತೆ ದೊಡ್ಡಬಳ್ಳಾಪುರ ತಾಲೂಕು ಲೆಕ್ಕೆನಹಳ್ಳಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ಮಾಡಿರು. ಹೀಗಾಗಿ ನೆಕ್ಸ್ಟ್ ಪಾಯಿಂಟ್, ಎತ್ತಿನಹೊಳೆ ಜಲಾಶಯ ನಿರ್ಮಾಣ ಮಾಡಲು ಸರ್ಕಾರ ರೈತರ ಅಭಿಪ್ರಾಯವನ್ನು ಸಂಗ್ರಹಿಸಿಲ್ಲ. ಸರ್ಕಾರ ಏಕಪಕ್ಷೀಯ ನಿರ್ಧಾರವನ್ನು ತೆಗೆದುಕೊಂಡಿದೆ. ಯಾವುದೇ ರೀತಿ ರೈತರ ಮುಖಂಡರಾಗಿರ್ಲಿ, ಜನಪ್ರತಿ ಪ್ರತಿನಿಧಿಗಳಾಗಿರ್ಲಿ, ಯಾವುದೇ ರೀತಿ ಯಾವುದೇ ಅಭಿಪ್ರಾಯವನ್ನು ಸಂಗ್ರಹಿಸ್ತಲೇನೆ, ರೈತರ ಅಭಿಪ್ರಾಯವನ್ನು ಸಂಗ್ರಹಿಸ್ತಲೇ ಸರ್ಕಾರ ಏಕಪಕ್ಷೀಯ ನಿರ್ಧಾರವನ್ನು ತೆಗೆದುಕೊಂಡಿದೆ. ಬಾಧಿತ ಪ್ರದೇಶದ ರೈತರ ಒಟ್ಟಾರೆ ತೀರ್ಮಾನ ಜಲಾಶಯ ನಿರ್ಮಾಣ ಮಾಡಲು ಯಾವುದೇ ಕಾರಣಕ್ಕೂ ಅವಕಾಶ ನೀಡುವುದಿಲ್ಲ. ಕಾರಣ, ದೊಡ್ಡಬಳ್ಳಾಪುರ ತಾಲೂಕಿನ ಈ ಕೃಷಿ ಭೂಮಿಯು ಫಲವತ್ತತೆಯಿಂದ ಕೂಡಿದ್ದು, ಇಲ್ಲಿನ ರೈತರು ಕೃಷಿ ಭೂಮಿಯನ್ನೇ ನಂಬಿರುತ್ತಾರೆ ಹಾಗೂ ಇಲ್ಲಿನ ರೈತರು ಅತಿ ಸಣ್ಣ ರೈತರಾಗಿರ್ತಾರೆ.
ಪ್ರತಿ ರೈತನಿಗೆ ಎರಡರಿಂದ ಮೂರು ಎಕರೆ ಜಮೀನಿದ್ದು ವ್ಯವಸಾಯವನ್ನೇ ಮುಖ್ಯ ಕಸುಬಾಗಿ ನಂಬಿರುತ್ತಾರೆ. ವ್ಯವಸಾಯ ಬಿಟ್ಟೆ ಬೇರೆ ಏನೇ ಜಾಬು ಇಲ್ಲಿನ ರೈತರಿಗೆ ಗೊತ್ತಿಲ್ಲ. ವ್ಯವಸಾಯವನ್ನು ನಂಬಿ ಜೀವನ ಮಾಡ್ತಿರ್ತಕ್ಕಂಥ ಮಾಡ್ತಿರ್ತಾರೆ. ಎಲ್ಲ ರೈತನಿಗೂ ಎರಡರಿಂದ ಮೂರು ಎಕರೆ ಜಮೀನು ಇರುವಾಗ ಲಾಸ್ಟು. ನೆಕ್ಸ್ಟ್ ನೆಕ್ಸ್ಟ್ ಪಾಯಿಂಟ್ ಏನಪ್ಪ, ದೊಡ್ಡಬಳ್ಳಾಪುರದಲ್ಲಿ ಈಗಾಗಲೇ ಶೇಕಡ ಇಪ್ಪತ್ತರಷ್ಟು ಕೃಷಿ ಭೂಮಿಯನ್ನು K I D B, green belt, ನಗರೀಕರಣ ಮುಂತಾದ ಉದ್ದೇಶಗಳಿಗೆ ಸರ್ಕಾರ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡಿದೆ. ಹಾಗಾಗಿ ಸಾಸಲು ಹೋಬಳಿಯಲ್ಲಿ ಮಾತ್ರ ಕೃಷಿ ಭೂಮಿ ಇರುವುದು. ಇಡೀ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ವ್ಯವಸಾಯ ಮಾಡ್ತಕ್ಕಂಥ ಯೋಗ್ಯವಾಗಿರ್ತಕ್ಕಂಥ ಸಂಪನ್ಮೂಲ ಬರೀತಕ್ಕಂಥ ಜಮೀನು ಅಂತಂದ್ರೆ ಸಾಸಲು ಹೋಬಳಿಯಲ್ಲಿ ಮಾತ್ರ ಇರೋದು. ಹಂಗಾಗಿ ಈ ಜಮೀನನ್ನು ಅಕ್ವೈರ್ ಮಾಡಬಾರ್ದು ಅಂತ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀವಿ. ಜಲಾಶಯವು ನೀರನ್ನು ಸಂಗ್ರಹಿಸುವ ಉದ್ದೇಶವಾಗಿದ್ದು ನದಿಗೆ ಅಡ್ಡಲಾಗಿ ನಿರ್ಮಿಸುವ ಜಲಾಶಯವಲ್ಲ. ಅಂದ್ರೆ ಬೇರೆ ಕಡೆಯಿಂದ ಪಂಪ್ ಪೈಪ್ ಲೈನ್ ಮುಖಾಂತರ ನೀರನ್ನು ತಂದು ಇಲ್ಲಿ ಶೇಖರಣೆ ಮಾಡ್ತಾ ಇದ್ದಾರೆ. ಈ ಪೈಪ್ ಲೈನ್ ಅಲ್ಲಿ ತಂದಿರ್ತಕ್ಕಂಥ ನೀರನ್ನು ಬೇರೆ ಒಂದು ಜಾಗದಲ್ಲಿ ಸ್ಥಳಾಂತರ ಶೇಖರಣೆ ಮಾಡ್ಬೋದು. ಯಾಕಪ್ಪ ಅಂದ್ರೆ ಇಲ್ಲಿ ನದಿಗೆ ಅಡ್ಡಲಾಗಿ ಏನು ಡ್ಯಾಮ್ನ ನಿರ್ಮಾಣ ಮಾಡ್ತಿಲ್ಲ, ಇಲ್ಲಿ ನದಿ ಹರಿತಾ ಐತೆ, ಇಲ್ಲೇ ಮಾಡ್ಬೇಕು ಅನ್ನೋ ಒಂದು ಏನೋ ಯೋಜನೆ ಅಲ್ಲ, ಇದನ್ನ ಬೇರೆ ಕಡೆ ಸ್ಥಳಾಂತರಿಸಬಹುದು. ನೆಕ್ಸ್ಟ್ ರೈತರ ಒಟ್ಟಾರೆ ತೀರ್ಮಾನ ಏನಪ್ಪಾ ಅಂತಂದ್ರೆ ಇಲ್ಲಿನ ರೈತರು ಪ್ರಾಣ ಬೇಕಾದ್ರೂ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಇಲ್ಲಿ ದುಡ್ಡಿನ ಆಸೆಗಾಗ್ಲಿ ಬೇರೆ ಒಂದು ಆಸೆಗಾಗ್ಲಿ ಇಲ್ಲಿನ ಜಮೀನನ್ನ ಬಿಡೋದಿಲ್ಲ. ಎಲ್ಲ ಈ ಬಾಧಿತ ಪ್ರದೇಶ ಒಳಪಟ್ಟಿರ್ತಕ್ಕಂಥ ಎಲ್ಲಾ ರೈತರು ಮುಖಂಡರು ಒಟ್ಟೋರ ಒಕ್ಕೋರಲ ತೀರ್ಮಾನ ಏನಪ್ಪಾ ಅಂದ್ರೆ ಯಾವುದೇ ಕಾರಣಕ್ಕೂ ಜಮೀನನ್ನ ನಾವು ಎತ್ತಿನಹೊಳೆ ಜಲಾಶಯಕ್ಕೆ ಬಿಡೋದಿಲ್ಲ. ಪರ್ಯಾಯವಾಗಿ ಬೇರೆ ಕಡೆ ಎಲ್ಲಾದ್ರೂ ಅವರು ಡ್ಯಾಮ್ ಮಾಡ್ಕೊಳ್ಳಿ, ನಾವು ಮಾತ್ರ ಡ್ಯಾಮ್ ಮಾಡಕ್ ಅವಕಾಶ ಮಾಡ್ಕೊಳ್ಳಲ್ಲ ಅನ್ನೋ ಒಂದೇ ಒಂದು ತೀರ್ಮಾನ ಎಲ್ಲಾ ರೈತರು ಒಟ್ಟಾಗಿ ಹೇಳ್ತಕ್ಕಂಥ ವಿಚಾರ. ಸ್ವಾಮಿ, ಎತ್ತಿನಹೊಳೆ ಜಲಾಶಯಕ್ಕೆ ವಿರೋಧ,
ಬಿಡೋದಿಲ್ಲ,
ಬಿಡಲ್ಲ,
ಎತ್ತಿನಹೊಳೆ ಜಲಾಶಯಕ್ಕೆ ವಿರೋಧ,
ಪ್ರಾಣ ಕೊಟ್ರು ಎತ್ತಿನೊಳೆ ಮಾಡಕ್ ಬಿಡಲ್ಲ ನಾವು.
ಯಾವುದೇ ಕಾರಣಕ್ಕೂ ಬಿಡಲ್ಲ, ಬಿಡಲ್ಲ.
ಎತ್ತಿನಹೊಳೆ ಜಲಾಶಯಕ್ಕೆ ವಿರೋಧ.
ಯಾವುದೇ ಕಾರಣಕ್ಕೂ ಎತ್ತಿನೊಳೆ ಮಾಡಕ್ ಬಿಡೋದಿಲ್ಲ ನಾವು.
ಎತ್ತಿನ ಜಲೆ ಈ ಭಾಗದಲ್ಲಿ ಎತ್ತಿನಹೊಳೆ ಜಲಾಶಯ ನಿರ್ಮಾಣ ಮಾಡೋಕ್ಕೆ ವಿರೋಧ, ವಿರೋಧ.
ವಿರೋಧ, ವಿರೋಧ.
ಈ ಭಾಗದಲ್ಲಿ ಎತ್ತಿನಹೊಳೆ ಜಲಾಶಯ ನಿರ್ಮಾಣ ಮಾಡೋದಕ್ಕೆ ವಿರೋಧ, ವಿರೋಧ.
ವಿರೋಧ.
ಏಳು ಏಳು ಗ್ರಾಮಗಳನ್ನು ಒಕ್ಕಲೆಬ್ಬಿಸುತ್ತ ಒಕ್ಕಲೆಬ್ಬಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ.